ಇಟಾಲಿಯನ್ ಇದ್ರೊಳಗೆ ಪೇಂಟಿಂಗ್ ಒಳಗೆ ರೆನೈಸನ್ಸ್ ಅತ್ಯಂತ ದೊಡ್ಡ ಪೇಂಟರ್ ಅವನು.
Art gallery Italian.
ಅವನು ಲೆಜೆಂಡ್ ಆಗ್ಬಿಟ್ಟಿದ್ದ, ಬದುಕೋದ್ರೊಳಗೆ ಲೆಜೆಂಡ್ ಆಗಿದ್ದ, ದೊಡ್ಡ ಅಧಿದೈವ ಅವನು ಪೇಂಟರ್ದು. ಒಂದು ಅವ್ನು ಬಹಳ ಬ್ಯುಸಿ ಮನುಷ್ಯ. ಆತನ ಕಡೆಗೆ ಬರೀ ಅಪಾಯಿಂಟ್ಮೆಂಟ್ ಇಡೀ ದಿವಸ. ಒಂದು ಸಾಯಂಕಾಲ ಎಲ್ಲೋ ಕಾರ್ಯಕ್ರಮಕ್ಕೆ ಹೋಗ್ಬೇಕು, ಅವನು ರೆಡಿ ಆಗ್ತಾ ಇದ್ದಾನೆ, 15 ನಿಮಿಷ ಟೈಮ್ ಇದೆ. ಅವನ ಸೆಕ್ರೆಟರಿ ಬಂದಂತೆ, ಬಂದ್ಬಿಟ್ಟು, ಸರ್ ಒಬ್ಬ ಮನುಷ್ಯ ಕಾಯ್ತಿದ್ದಾನೆ, ಒಂದು 5 ನಿಮಿಷ ನೋಡ್ತೀರಾ ಅಂತ. ಬೇಡಪ್ಪ, I don't want meet anybody. ಇಲ್ಲ ಸರ್, ಅವನು 6 ತಿಂಗಳಿಂದ ಬರ್ತಾ ಇದ್ದಾನೆ, 5 ನಿಮಿಷ ನೋಡ್ಬೇಕು ಅಂತ. ಹೇಗೂ 15 ನಿಮಿಷ ಇದೆ, ಮಾಡಿ ಕಳಿಸಿ, 6 ತಿಂಗಳಿಂದ ಬರ್ತೀವಿ, ಕಳಿಸೋನು 5 ನಿಮಿಷ ಅಂತ ಹೇಳುವನಿಗೆ. ಒಬ್ಬ ಮನುಷ್ಯ ಬಂದ, ಮಧ್ಯ ವಯಸ್ಕ ಬಂದ, ಕೈಯಲ್ಲಿ 2 ಚೀಲ ಇದೆ ಅವನಿಗೆ. ಒಂದು ಕ್ಷಮಿಸ್ಬೇಕು ಸರ್, ಅವಸರದಲ್ಲಿದ್ದೀರಿ ಆದರೂ ಕೇಳ್ತೀನಿ. ಈ ಒಂದು ಚೀಲ ತೆಗೆದ, 3 ಚಿತ್ರ ತೆಗೆದ, ಈ ಚಿತ್ರ ನೋಡ ಅಭಿಪ್ರಾಯ ಹೇಳ್ತೀರಾ ಸರ್ ಅಂದ. ಇವನು ಅಂತ ದೊಡ್ಡ ಪೇಂಟರ್, ಇದ್ಯಾವುದೋ 3 ಚಿತ್ರ ಏನ್ ನೋಡೋದು, ನಿಂತ್ಕೊಂಡೇ ಇದ್ದ ಅವನು. ನಾ ಕೊಡಿ ನೋಡಿದ, ವೆರಿ ಆರ್ಡಿನರಿ ಪೇಂಟಿಂಗ್ಸ್, ಏನೂ ಚಂದ ಇಲ್ಲ. ಆಯ್ತು, ಚೆನ್ನಾಗಿಲ್ಲ ಅಂತ ಹೇಳೋದು ಯಾಕೆ, ಪರವಾಗಿಲ್ಲ ಇಂಪ್ರೂವ್ ಮಾಡ್ಬೇಕು ಅಂತ ಕೊಟ್ಬಿಟ್ಟ. ಆತ ಇನ್ನೊಂದು ಚೀಲ ತೆಗೆದ, ಸರ್ ಈ ಒಂದು 3 ನೋಡ್ಬಿಡಿ ಸರ್, ಎರಡನೇ ಸೆಟ್ ಅದು ಕೊಟ್ಟ. ಅದು ನೋಡ್ತಾ ಇದ್ದ, ಬೆರಗಾಗ್ಬಿಟ್ಟ ಅವನು. ಅದ್ಭುತ ಪೇಂಟರ್ ಅಲ್ಲ ಇದು. ತೆಳಗ್ ಕೂತ್ಕೊಂಡ, ಕನ್ನಡಕ ಹಾಕೊಂಡ, ಪೆನ್ಸಿಲ್ ಹಿಡ್ಕೊಂಡ, ವಾಹ್ ಬ್ಯೂಟಿಫುಲ್ ವಂಡರ್ಫುಲ್ ಪೇಂಟಿಂಗ್ಸ್, ಯಾರು ಮಾಡಿದ್ದಿದು ಅಂತ ಕೇಳ್ದ. ನಾನೇ ಮಾಡಿದ್ದು ಸರ್ ಅಂದವನು. ಬ್ಯೂಟಿಫುಲ್, ಬಹಳ ಚೆನ್ನಾಗಿದೆ. ಮತ್ತೆ ಮೊದಲೇ ಸೆಟ್ ಅದೇ ಯಾರು ಮಾಡಿದ್ದು? ಅದು ನಾನೇ ಮಾಡಿದ್ದು ಸರ್. ಅಲ್ರಿ, ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ, ಮೊದಲೇ ಸೆಟ್ ಏನೂ ಚೆನ್ನಾಗಿಲ್ಲ, ಅದು ಏನೇನೂ ಚೆನ್ನಾಗಿಲ್ಲ, ಇದೆಷ್ಟು ಚೆನ್ನಾಗಿದೆ, ಇದು ಬಾಲ್ಯದಲ್ಲಿ ಬಿಡಿಸಿದ್ದ ಅಂತ ಕೇಳಿದಂತೆ ಮೊದಲೇ ಸೆಟ್ಟು. ಇಲ್ಲ ಸರ್, ಈ ಕೊಟ್ಟಿದ್ದೀನಲ್ಲ ಎರಡನೇ ಸೆಟ್ಟು, ಅದನ್ನ ಬಾಲ್ಯದಲ್ಲಿ ಬಿಡಿಸಿದ್ದು ಸರ್, ಇದು ಈಗ ಬಿಡಿಸಿದ್ದು ಸರ್. ಅದೊಂದು ಅಲ್ಲ, ಇಷ್ಟು ಚೆನ್ನಾಗಿ ಬಿಡಿಸ್ತಿದ್ದೆಲ್ಲ ನೀನು, ಯಾಕೆ ಹಿಂಗಾಗ್ಬಿಟ್ಟೆ ನೀನು ಅಂತ. ಅವ ಒಂದೇ ಮಾತು ಹೇಳಿದಂತೆ, ನನಗೆ ಬಾಲ್ಯದಲ್ಲಿ ನೀವು ಸಿಗ್ಲಿಲ್ಲಲ್ಲ ಸರ್, ನಿಮ್ಮಂಥವ್ರು ಒಬ್ರು ಒಳ್ಳೆ ಮಾತು ಹೇಳೋರು, ಚೆನ್ನಾಗಿ ಬಿಡಿಸ್ತೀವೋ ನೀನು ಅಂದಿದ್ದು ನಾನು ನಿಮ್ಮಂಗೆ ಆಗ್ಬಿಡ್ತಿದ್ದೆ ಸರ್, ನನಗೆ ಯಾರೂ ಹೇಳಿಲ್ಲ. ಒಂದು ಉತ್ತೇಜನದ ಮಾತು ಆ ಕಾಲಕ್ಕೆ ಬಂದ್ರೆ ಮನುಷ್ಯನ ಜೀವನ ಬದಲಾಯಿಸ್ಬಿಡುತ್ತೆ.
ಉತ್ತೇಜನ.
ನಾವು ಎಷ್ಟೋ ಜನ ಕಂಡಿದ್ದೀವಿ, ಒಂದು ಉತ್ತೇಜನದ ಮಾತು ಎಲ್ಲೋ ಮನುಷ್ಯನ್ ತಗೊಂಡು ಹೋಗ್ಬಿಡ್ತದೆ. ಆ ಮಾತು ಅದು ಕೊಡೋದೆ, ಅದು ಕೊಡೋದೆ. ಒಂದು ಸಂತೋಷದ ಮಾತು, ಖುಷಿ ಆಗುವಂತ ಮಾತು. ನನಗೊಂದು ಅನುಭವ ಆದದ್ದು ಹೇಳ್ಬಿಡ್ಬೇಕು ನಿಮಗೆ. ದಕ್ಷಿಣ ಆಫ್ರಿಕೆಯಲ್ಲಿದ್ದೆ ನಾನು, ಜೊಹಾನ್ಸ್ಬರ್ಗ್ ಅಂತ. ಅಲ್ಲಿಂದ ಜಾರ್ಜ್ ಅನ್ನೋ ಜಾಗಕ್ಕೆ ಹೋಗ್ಬೇಕು ನಾನು. ಟಿಕೆಟ್ ಬುಕ್ ಆಯ್ತು ಫ್ಲೈಟ್ ನಂದು. ಬೆಳಗ್ಗೆ ಎದ್ದ ತಕ್ಷಣ ವೆದರ್ ರಿಪೋರ್ಟ್ ನೋಡಿದೆ. ಆಫ್ರಿಕಾದಲ್ಲಿ ಹಾಗೇನೆ ವೆದರ್ ರಿಪೋರ್ಟ್ ಬಹಳ ಹುಷಾರಾಗಿರ್ಬೇಕು, ಏನಾಗ ಸಡನ್ ಚೇಂಜ್ ಆಗ್ಬಿಡುತ್ತೆ.
ಹಾಂ ಹಾಂ.
ಮಧ್ಯಾಹ್ನ ಹೊತ್ತಿಗೆ ಬಿರುಗಾಳಿ ಬರ್ತದೆ, ಮಳೆ ಆಗ್ತದೆ ಅಂತ ಇತ್ತು. ನಾನು ಮಾಡಿದೆ, ಬೇಗ ಏರ್ಪೋರ್ಟ್ಗೆ ಹೋಗ್ಬಿಡುದು ವಾಸಿ ಅಂತ ಬೇಗ ಹೊರಟ್ಬಿಟ್ಟೆ.
ಹ್ಮ್.
ಆದ್ರೂ ಇನ್ನೂ ಏರ್ಪೋರ್ಟ್ ಒಂದು 10 ಮೈಲ್ ಇದೆ ಅಂತ ಮಳೆ ಶುರು ಆಯ್ತು. ಅಲ್ಲಿ ಮಳೆ ಅಂದ್ರೆ ಕುಂಭದ್ರೋಣ, ಅದು ರಪ ರಪ ಮಳೆ ಬಂದ್ರೆ 10 ಅಡಿ ಮುಂದಿನ ಕಾಣಿಸಲ್ಲ, ಅಷ್ಟು ಜೋರು ಮಳೆ.
ಏರ್ಪೋರ್ಟ್ ಸೇರ್ಕೊಳ್ಳೋದು ಬಿರುಗಾಳಿನೂ ಶುರು ಆಯ್ತು.
Oh.
ಬಿರುಗಾಳಿ ಅಂದ್ರೆ ಅನುಭವಿಸೇ ನೋಡ್ಬೇಕಾದನ್ನ ಆ ಥರ ಎಲ್ಲ ಇಲೆಕ್ಟ್ರಿಕ್ ಪೋಲ್ ಕೂಡ ಟ್ವಿಸ್ಟ್ ಆಗಿ ಹೋಗ್ಬಿಡುತ್ತಂತೆ, ಕರೆಂಟ್ ಎಲ್ಲ ಹೋಗ್ಬಿಡ್ತು, ಪವರ್ ಹೋಯ್ತು. ಜನ ಎಲ್ಲ ಬಂದು ನಿಂತ್ಕೊಂಡ್ಬಿಟ್ರು, ಸಾವಿರಾರು ಜನ ಒಳಗಡೆ, ಎಲ್ಲ ಫ್ಲೈಟ್ ಕ್ಯಾನ್ಸಲ್ ಆಯ್ತು. ಅದು ಫ್ಲೈಟ್ ಹೋಗಂಗಿಲ್ಲ. ಇರೋದೊಂದು ದೊಡ್ಡ ಕ್ಯಾಫೆಟೇರಿಯಾ, ಎಲ್ಲ ಸಾಮಾನು ಮುಗಿದೋಯ್ತು ಒಳಗಿಂದು. ತಿನ್ನೋದಕ್ಕೇನಿಲ್ಲ, ಕೂಡೋಕ್ ಜಾಗ ಇಲ್ಲ, ಸೋಫಾ ಇಲ್ಲ, ಕುರ್ಚಿ ಇಲ್ಲ, ನೆಲದ ಮೇಲೆ ಮಲ್ಕೋಬೇಕು ಜನ ಎಲ್ಲ ಹಾಗೆ. ರಾತ್ರಿ ಎಲ್ಲ ಹಾಗೇನೆ, ತಿನ್ನೋದಕ್ಕೇನೂ ಇಲ್ಲ. ಲೈಟ್ ಹೋಗ್ಬಿಡ್ತು ರಾತ್ರಿ, ಎಮರ್ಜೆನ್ಸಿ ಲೈಟ್ ಹಾಕೊಂಡು ಕೂತಿದ್ರು. ಎಷ್ಟೊಂದು ಪವರ್ ಬ್ಯಾಕಪ್ ಇರುತ್ತೆ. ಬೆಳಿಗ್ಗೆ 10 ಗಂಟೆಗೆ ಮಳೆ ನಿಂತಿತ್ತು, ಗಾಳಿ ಇಲ್ಲ, ಆದರೆ ಕರೆಂಟ್ ಇಲ್ಲ. ಪವರ್ ಬ್ಯಾಕಪ್ ಇಲ್ಲದೆ ಬೋರ್ಡಿಂಗ್ ಹೆಂಗ್ ಮಾಡ್ತಾರೆ ಇವರು? ಅವರೇ ಅನ್ಕೊಂಡು ಬಹುಶಃ ಬೇರೆ ಕಳಿಸ್ತಾ ಇದ್ರೆ ಪ್ರೆಷರ್ ಕಮ್ಮಿ ಆಗತ್ತೆ. ತಮಾಷೆ ಮಾಡಿದ್ದೆ ನಾನು, ಆಗಿನ ಏರ್ಪೋರ್ಟ್ ಅದು ಕಲಾಸಿಪಾಳ್ಯ ಬಸ್ ಸ್ಟ್ಯಾಂಡ್ ಆದಂಗೆ ಆಗಿತ್ತು ಅಂತ, ಅಷ್ಟು ಗದ್ದಲ. ಆಮೇಲೆ 10 ಗಂಟೆಗೆ ತೀರ್ಮಾನ ಮಾಡಿದ್ರು, ಅನೌನ್ಸ್ ಮಾಡಿದ್ರು, people going to George fall in line ಅಂದ್ರು. ನಾವೆಲ್ಲ ಒಂದು ಲೈನ್ ನಿಂತ್ಕೊಂಡ್ವಿ ಕೌಂಟರ್ ಹಿಂದೆ. ನನ್ನ ಮುಂದೆ ಒಬ್ಬ 6 ಅಡಿ 4 ಇಂಚ್ ದೈತ್ಯ ನಿಂತ್ಕೊಂಡಿದ್ದ. ಅವನಿಗೆ ಕುಡಿಯೋಕೆ ನೀರು ಸಿಕ್ಕಿಲ್ಲ, ತನ್ನ ಕಡೆ ಏನಿದೆಯೋ ಅದನ್ನೇ ಕುಡ್ದಿದ್ದಾನೆ, ಜೋಲಿ ಹೊಡಿತಾ ಇದ್ದ. ಅವನು ಆ ಹುಡುಗಿಗೆ ಪಾಪ ಕೌಂಟರ್ ಹುಡುಗಿದ್ಲು, ಕಪ್ಪು ಹುಡುಗಿ ಆಕೆ, ಬೈತಾ ಇದ್ದ, idiot, good for nothing, do faster, dismiss, you should dismiss ಅಂತ ಬೈತಾ ಇದ್ದ. ಆಕೆ, ಸರ್ ಹಂಗೆ ಅನ್ಬೇಡಿ ಸರ್, ನಾನು ಮಾಡ್ತಾ ಇದ್ದೀನಿ sir, I am doing my work ಅಂತ. No no, you unfit to be here ಅಂತ. ನಾವೆಲ್ಲ ಹೇಳಿದ್ವಿ, ಯಾಕೆ ಬೈತೀಯೋ, ಪಾಪಕ್ಕೆ ಚೆನ್ನಾಗಿ ಕೆಲಸ ಮಾಡ್ತಿದ್ದಾಳೆ ಅಂದು. ನಮ್ಮ ಮೇಲೆ ಹಾರಿ ಬಿದ್ದ ಅವನು. ನಾ ಹೇಳಿದೆ, ಇದು ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್, ಅದು ರಿಪೇರ್ ಮಾಡೋಕ್ಕಾಗಲ್ಲ ಬಿಡಿ, ಅದನ್ನ ಬಿಟ್ಬಿಡಿ ಅದು. ಅವನು ಅಲ್ಲಿ ಹೋಗೋ ತನಕ ಬೈತಾ ಇದ್ದ ಆಕೆನ. ಆ ಕೌಂಟರ್ ಮುಂದೆ ನಿಂತ್ಕೊಂಡ, ಈ ಕೈ ಊರ್ಕೊಂಡು ನಿಂತ್ಕೊಂಡು ಆಕೆ ಕೆಳಗೆ ಕಾಣಿಸ್ತಾಳಲ್ಲ, ಇಡಿಯಟ್ you Blackie ಅಂತೆಲ್ಲ ಬೈದ. ಆಕೆ ಕಣ್ಣಲ್ಲಿ ನೀರಿತ್ತು. ಸರಸ ಕೈಯಿಂದ ಬರ್ಕೊಡ್ಬೇಕಲ್ಲ ಬೋರ್ಡಿಂಗ್ ಪಾಸ್, ಕರೆಂಟ್ ಇಲ್ಲ, ಬರ್ಕೊಟ್ಲು, ಕಿತ್ಕೊಂಡ ಹೋದ. ಅವನ ಹಿಂದೆ ನಾನು, I could see tears in her eyes. ನಾನು ಹೋಗಿ ಹೇಳಿದೆ, you are doing excellent work, you are fantastic ಅಂದೆ. ಮೊದಲೇದವನು ಎಂದಿರ್ಬೇಕು ನಾನು, ತಲೆ ಎತ್ತಿ ನೋಡಿದ್ದು, thank you so much sir ಅಂದ್ರು. You are doing great job, ಇಷ್ಟು ಕಷ್ಟದಲ್ಲಿ ಮಾಡ್ತಾ ಇದೆಯಮ್ಮ, wonderful job you are doing ಅಂದೆ. ಸರ ಸರ ಬೋರ್ಡಿಂಗ್ ಪಾಸ್ ಬರೆದ್ಲು, ಕಣ್ಣು ಒರೆಸ್ಕೊಂಡ್ಲು. ಡಿಸೆಂಬರ್ ತಿಂಗಳದು, ಡ್ರಾಯರ್ ತೆಗೆದ್ಲು, ಒಂದು ದೊಡ್ಡ ಚಾಕ್ಲೇಟ್ ತೆಗೆದ್ಲು, ಮೆರಿ ಕ್ರಿಸ್ಮಸ್ ಸರ್ ಅಂತ ಕೊಟ್ಲು. ನನಗೆ ಬೋನಸ್ ಅದು, ಟಿಕೆಟ್ ಜೊತೆಗೆ ಒಂದು ಚಾಕ್ಲೇಟ್. ನಾನೇನು ಮಾಡಬೇಕು, ನನ್ನ ಕೋಟಲ್ಲಿ ಒಂದು ಪೆನ್ ಇತ್ತು, ಆಕೆ ಕೊಟ್ಟೆ, ಮೆರಿ ಕ್ರಿಸ್ಮಸ್ ಟು you ಅಂತೇಳಿ ಹೊರಟೆ. ಹೋಗುವಾಗ ಕೇಳಿದೆ ಆಕೆನ, ಆತ ಅಷ್ಟೊಂದು ಬೈದ್ನಲ್ಲ ನಿನ್ನ, ಬೇಜಾರಾಗಿರ್ಬೇಕಲ್ಲಮ್ಮ ನಿನಗೆ ಅಂದೆ. ಆಗದೆ ಇರುತ್ತೆ ಸರ್, ಏನ್ ಮಾಡೋದು ಸರ್, ಕೆಲವು ಕಸ್ಟಮರ್ ಹಾಗಿರ್ತಾರೆ ಅಂದ್ಲು. ಅಂದ್ಬಿಟ್ಟು ನನ್ನ ಹತ್ರ ಬಂದು ಕಿವಿಯಲ್ಲಿ ಒಂದು ಮಾತು ಹೇಳಿದ್ದು, but I have taken care ಅಂದ್ಲು. ಟೇಕನ್ ಕೇರ್ ಆಫ್ what ಅಂದೆ. ಆಕೆ ಅದು ಕಿವಿಯಲ್ಲಿ ವಿಸ್ಪರ್ ಮಾಡಿದ್ಲು, this fellow will go to George, but his luggage will go to Cape Town.
Oh my God.
ಇವನ್ ಜಾರ್ಜಿಗೆ ಹೋಗ್ತಾನೆ, ಇವನ್ ಸೂಟ್ ಕೇಸ್ ಎಲ್ಲ ಕೇಪ್ ಟೌನ್ಗೆ ಹೋಗ್ತದೆ.
Cape Town.
ನಿಮಗೆ ಆಫ್ರಿಕಾದಲ್ಲಿ ಗೊತ್ತಿರ್ತದೆ, ಬ್ಯಾಗ್ ಕಳ್ಕೊಂಡ್ರೆ ಪುನರ್ಜನ್ಮದಲ್ಲಿ ದೇಹ ಸಿಗ್ಬೋದು, ಬ್ಯಾಗ್ ಸಿಗಲ್ಲ.
ಹೌದು, ಅದು ಸಿಗ್ಲಿಕ್ಕಿಲ್ಲ ಬ್ಯಾಗೇಜ್ ಅಲ್ಲಿ.
ಒದ್ದಾಡ್ ಹೋಗ್ತಾನೆ, ಇಲ್ಲಿ ಹೋಗ್ತಾನೆ ಜಾರ್ಜಿಗೆ, ಇಳಿತಾನೆ, ಬ್ಯಾಗ್ ಇಲ್ಲ ಅಂದಾಗ ಕುಡ್ದದ್ದೆಲ್ಲ ಇಳೀತದೆ, ಎಚ್ಚರ ಬರ್ತದೆ. ಬೇಕಾಗಿತ್ತಾ ಇದು, ಬೇಕಾಗಿತ್ತಾ?
ಅದಕ್ಕೆ ನಾನು ಹೇಳೋದು, ಬ್ಯಾಂಕಿಗೆ ಹೋಗ್ತೀವಿ ನಾವು, ಆ ಕ್ಲಾರ್ಕ್ ಹತ್ರ ಕೂಗಾಡಬೇಡಿ, ಪಾಪ ಕಷ್ಟದಲ್ಲಿ ಕೆಲಸ ಮಾಡ್ತಿದ್ದಾರೆ ಅವರು. ಒಂದು ಒಳ್ಳೆ ಮಾತು ಹೇಳಿ, ಚೆನ್ನಾಗಿ ಮಾಡ್ತೀರಿ ಕೆಲಸ ನೀವು, ಗುಡ್ ವರ್ಕ್ ಅನ್ನಿ ನೀವು, ಎಷ್ಟು ಖುಷಿ ಆಗತ್ತೆ ಗೊತ್ತಾ? ನಮಗೂ ಬೇಡ ಏನ್ರಿ ಮೆಚ್ಚುಗೆ ಮಾತು? ದೇವ್ರಿಗೆ ಹೇಳ್ತೀವಿ ನಾವು, ದೇವರಿಗೆ ವಚನ ಪ್ರೀತಿ ಬೇಕಂತೆ, ಸ್ತೋತ್ರ ಬೇಕಂತೆ. ಸ್ತೋತ್ರ ಪ್ರಿಯ ಶಿವ ಅನ್ನೋದು, ಅಭಿಷೇಕ ಪ್ರಿಯ ಶಿವ ಅಂತೀವಿ, ಸ್ತೋತ್ರ ಪ್ರಿಯ ವಿಷ್ಣು ಅಂತೀವಿ. ದೇವರಿಗೆ ಸ್ತೋತ್ರ ಬೇಕಾದ ನಮಗೆ ಬೇಡವಾ? ಒಂದು ಒಳ್ಳೆ ಮಾತು ಅದು ಕೂಡ ಕೊಡೋದೆ.
Because ಪ್ರಪಂಚವೇ ವಿ ಸೀಕ್ ವ್ಯಾಲಿಡೇಷನ್.
ಎಕ್ಸಾಕ್ಟ್ಲಿ, ಹೌದು, S, ಬೇಕು.
ಭೂಮಿಗೆ ಬಂದ ಮೇಲೆ what ever we do ಎಲ್ಲೋ ಒಂದು ಕಡೆ
ನೀವು ಮಾಡೋದು ಸರಿ ಇದೆ ಅಂತ ಹೇಳಿದ್ರು, ವ್ಯಾಲಿಡೇಷನ್ ಹೇಳಿದ್ರಲ್ಲ, ಕರೆಕ್ಟ್ ಮಾಡ್ತಿದ್ದೀರಿ ನೀವು ಅಂದಾಗ ಧೈರ್ಯ ಬರುತ್ತೆ, ಇನ್ನು ಹೋಗೋದಕ್ಕೆ ಬಂದು ಬರುತ್ತೆ. ಈ ಕೊಡೋದು ಅಂತ ಏನು ಪಟ್ಟಿ ಮಾಡಿದೆ, ಒಂದು ದುಡ್ಡಿಂದಿಲ್ಲ ನೋಡಿ ಅದ್ರೊಳಗೆ ನಾನು ದುಡ್ಡಿನ ವಿಷಯ ಒಂದು ಮಾತಿಲ್ಲ.
ಅಲ್ವಾ?
ಅದನ್ನು ಜನ ಹೇಳ್ತಾರೆ, ನಾವೇನು ಕೊಡ್ತೀವಿ ಸರ್ ಬಡವರು.